ಪೂರ್ವ ಸಿದ್ಧತೆಯ ಬಗ್ಗೆ ಇವತ್ತು ಮಾನ್ಯ ನಮ್ಮ ಜನಮೆಚ್ಚಿನ ಶಾಸಕರ ಅಧ್ಯಕ್ಷತೆಯಲ್ಲಿ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಈ ಸಭೆಗೆ ನಮ್ಮ ಮಾನ್ಯ ಶಾಸಕರು ಆಗಮಿಸಿದ್ದಾರೆ. ಅವರಿಗೆ ದೇವಾಲಯದ ವತಿಯಿಂದ ಸ್ವಾಗತವನ್ನು.
ಹೋಗಿದ್ದಾರೆ ಕುಟುಂಬಕ್ಕೆ.
ಮತ್ತು ಅದೇ ರೀತಿಯಾಗಿ ನಮ್ಮ
ನಾಳೆ ನಿಂದೇನ ಬರಡು.
JDS ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ರಘುಪತಿ ರೆಡ್ಡಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ನಮ್ಮ ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಕುರುಡುಮಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ನಾಗಮಣಿಯವರ ಪರವಾಗಿ ನಮ್ಮ ರಮೇಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳಂತ ನಮ್ಮ ಯುವ ಸಾಹೇಬರು ಆಗಮಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಗ್ರಾಮಾಂತರ ಆರಕ್ಷಕ ಉಪನಿರೀಕ್ಷಕರಾದ ವಿಠಲ್ ಸರ್ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಅಭಿವೃದ್ಧಿ ಅಧಿಕಾರಿಗಳಾದಂಥ ಸುಧಾಕರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಈ ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರು ಆಗಮಿಸಿದ್ದಾರೆ. ತಮಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಈ ಪೂರ್ವಭಾವಿ ಸಭೆಗೆ ಆಗಮಿಸಿದ್ದಾರೆ. ತಮಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಪ್ರಮುಖವಾಗಿ ನಮ್ಮ ಕುರುಡುಮಲೆ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿದ್ದೀರ. ತಮಗೂ ಸಹ ಈ ದೇವಾಲಯದ ಪರವಾಗಿ, ಆಡಳಿತ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮುಂದಿನ ನಮ್ಮ ಜಾತ್ರೆಯ ವಿಜೃಂಭಣೆಯಿಂದ ನಡೆಯುವ ಬಗ್ಗೆ ನಮ್ಮ ಶಾಸಕರು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲರೂ ಚರ್ಚೆ ಮಾಡುವ ಸಲುವಾಗಿ ಸಭೆ ಕರೆದಿದ್ದೀವಿ.
ಮೀಟಿಂಗ್ ಮೀಟಿಂಗ್లో ఉన్నాను.
ಈ ಬಗ್ಗೆ ನಮ್ಮ ಮಾನ್ಯ ಶಾಸಕರು ಸಭೆಯನ್ನು ಮುಂದುವರಿಸ್ತಾರೆ.
ಅದೊಂದು ಗೋಪುರ ಇದಾಗಬೇಕಾಯ್ತು, ಒಳಗಡೆ ಎಂಟ್ರಿ ಆಗ್ಲಿಕ್ಕೆ ಅದು ಮಾಡಿಸಿದ್ವಿ. ಮುಂದಿನ ಒಂದು ಏನು ಸಹಸ್ರಾರು ಸಂಖ್ಯೆಯಲ್ಲಿ ಕುರುಡುಮಲೆ ಗಣಪತಿ ಅವತ್ತೇನು ದೇವಸ್ಥಾನಕ್ಕೆ ಬರ್ತಾರೆ, ಅವತ್ತು ನಮ್ಮ ಭಕ್ತಾದಿಗಳಿಗೆ ಏನು ತೊಂದರೆ ಆಗ್ದಂಗೆ ನಮ್ಮಿಂದ, ನಮ್ಮ ತಾಲೂಕು ಅಧಿಕಾರಿಗಳ ಕಡೆಯಿಂದ, ಆಡಳಿತ ಕಡೆಯಿಂದ, ನನ್ನ ಕಡೆಯಿಂದ ಏನೇನು ಅನುಕೂಲ ಆಗ್ಬೇಕನ್ನೋದು ಗ್ರಾಮಸ್ಥರು, ಯಾಕಂದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಗೊತ್ತಿರ್ತಕ್ಕಂಥ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ತಾವುಗಳು, ಈ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ. ಇನ್ನೇನು ವಿಶೇಷವಾಗಿ ಕಳೆದ ಬಾರಿಗಿಂತ ಈ ಬಾರಿ ಏನು ವಿಶೇಷವಾಗಿ ವಿಭಿನ್ನವಾಗಿ ಏನು ಆಚರಣೆ ಮಾಡ್ಬೇಕನ್ನೋದು ತಾವು ತಿಳಿಸ್ಕೊಟ್ರೆ, ಡಿಪಾರ್ಟ್ಮೆಂಟ್ ವೈಸ್ ತಿಳಿಸ್ಕೊಟ್ರೆ, ಇನ್ನೇನು ಮಾಮೂಲಿಯಾಗಿ ಬಸ್ಸುಗಳು ಫ್ರೀ ಆಗ್ತೀವಿ, ಬೆಸ್ಕಾಮಿಂದ 24 ಗಂಟೆ ಕರೆಂಟ್ ಕೊಡ್ತೀವಿ, ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನು ತಪ್ಪಾಗ್ದಂಗೆ ಅಂಡ್ ಪಾರ್ಕಿಂಗ್ ವ್ಯವಸ್ಥೆಯನ್ನು 3-4 ಕಡೆ ಮಾಡ್ಕೊಂತೀವಿ. ಅದೆಲ್ಲ ಇನ್ನೂ ವಿಶೇಷವಾಗಿ ಇನ್ನೂ ಸ್ವಲ್ಪ ಟೈಟ್ ಮಾಡ್ತೀವಿ. ಅದ್ರ ಬಗ್ಗೆ ಏನ್ ಬೇಡ. ನನಗೆ ಬಂದಿರತಕ್ಕ ಮಾಹಿತಿ ಪ್ರಕಾರವಾಗಿ ಲಾಸ್ಟ್ ಟೈಮ್ ನಾವೇನು ಅನುಕೂಲವನ್ನು ಮಾಡ್ಕೊಟ್ಟಿದ್ವಿ, ತುಂಬಾ ಚೆನ್ನಾಗಿತ್ತು ಅನ್ನೋ ಮಾತು ಬಂದಿದೆ. ಇನ್ನೂ ಚೆನ್ನಾಗಿ ಏನಾದ್ರು ಬೇಕು ಅಂತಂದ್ರೆ ಈ ಸಭೆಯಲ್ಲಿ ತೀರ್ಮಾನ ಆದ್ರೆ ಖಂಡಿತವಾಗ್ಲೂ ಅದು ಮಾಡ್ಲಿಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ.
ಇದಾದ ಬಂದ್ಮೇಲೆ ಇನ್ನೂ ಒಂದು ವರ್ಷ ನಂಗೆ ಟೈಮ್ ಬೇಕಾಗುತ್ತೆ. ಯಾಕಂದ್ರೆ ಅಷ್ಟು ಬೇಗ ವರ್ಕ್ ಮಾಡಕ್ಕೆ ಒಂದೊಂದು ವರ್ಕೆ ಒಂದೊಂದು ವರ್ಕೆ ಸ್ಟಾರ್ಟ್ ಮಾಡ್ಕೊಂಡ್ ಬರ್ತಾ ಇದೀವಿ. ಬಹುಶಃ ನೆಕ್ಸ್ಟ್ ವರ್ಷಕ್ಕೆ ಅದೇನಾಗಬೇಕು ಅದನ್ನ ಖಂಡಿತವಾಗ್ಲೂ ಮಾಡ್ತೀನಿ. ಬಹುಶಃ ನನಗೆ ಈಗ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಒಳಗಡೆ ಹೋದಾಗ ದರ್ಶಕಂತ ಹೋದಾಗ ಕ್ರೌಡ್ ಜಾಸ್ತಿ ಆಗುತ್ತೆ, ತುಂಬಾ ಸೆಕೆ ಆಗುತ್ತೆ. ಈ ಕೂಡಲೇ AC ವ್ಯವಸ್ಥೆ ಮಾಡ್ತೀನಿ, ಒಳಗಡೆ AC ವ್ಯವಸ್ಥೆ ಮಾಡ್ಕೊಡ್ತೀನಿ, ಹಬ್ಬದೊಳಗಡೆ AC ವ್ಯವಸ್ಥೆ ಮಾಡ್ಕೊಡ್ತೀನಿ. ಅದು ನನ್ನ ಶಾಸಕರ ನಿಧಿಯಲ್ಲೇ AC ವ್ಯವಸ್ಥೆ, ಎರಡು ಕಡೆ AC ವ್ಯವಸ್ಥೆ ಮಾಡ್ಕೊಡ್ತೀನಿ. ನಾಳೆ ನಾಳಿದ್ದು ವರ್ಕ್ ಸ್ಟಾರ್ಟ್ ಮಾಡಿ ಕೇಳ್ತೀನಿ. ಇನ್ನ ಪಂಚಾಯತಿ ಕಡೆಯಿಂದ ಒಂದು ಜವಾಬ್ದಾರಿನ ನಿಮ್ಮ ದೊಡ್ಡದಾದ ಜವಾಬ್ದಾರಿ ಹಾಕ್ತೀವಿ. ಇನ್ನೇನಾದ್ರೂ ಅನುಕೂಲಗಳು ಬೇಕಿದ್ರೆ ಈ ಒಂದು ಅಪ್ಪನ ಒಂದು ಆಶೀರ್ವಾದವನ್ನು ಸಕ್ಸಸ್ ಮಾಡ್ಲಿಕ್ಕೆ ಅನುಕೂಲ ಬೇಕಂದ್ರೆ ತಾವುಗಳು ಹೇಳ್ಬೇಕಾಗಿ ನಾನು ಒಬ್ಬೊಬ್ಬರೇ ಕೇಳ್ಕೊಂತೀನಿ. ಕಾಂಕ್ರೀಟ್ ಮತ್ತೆ ಇದೆಲ್ಲ ಹೊಸದಾಗಿ ಮಾಡ್ಲಿಕ್ಕೆಲ್ಲ ಮತ್ತೆ ಮಾಡ್ಲಿಕ್ಕೆ ಮಾಡ್ಕೊಟ್ಟಿದ್ದೆ. ಅದು ಮಾಡ್ಬಿಟ್ಟು ಅರ್ಧಂಬರ್ಧ ಮಾಡ್ಬಿಟ್ಟು ಗೊತ್ತಿಲ್ಲ, ಪೂರ್ತಿ ಮಾಡಿ ನಾನು ಚೆಕ್ ಮಾಡಿ ವರ್ಕ್ ಚೆಕ್ ಮಾಡಿಲ್ಲ. ವೈರಿಂಗ್ ಸ್ವಲ್ಪ ಚೆಕ್ ಮಾಡೋ ಅದೇನು ಪ್ರಾಬ್ಲಮ್ ಆಗ್ದಂಗೆ ನಿಮ್ಮ ಕಳ್ಸ್ಬಿಟ್ಟು ಕ್ಲಿಯರ್ ಮಾಡ್ತೀನಿ. ಹಾಂ, ಓಕೆ, ಈ ಕೂಡಲೇ ನಾಳೆ ವರ್ಕ್ ಸ್ಟಾರ್ಟ್ ಮಾಡ್ತೀನಿ. ಇವಾಗಲೇ ಮಾಡ್ತೀನಿ, ಈಗಲೇ ಮಾಡ್ತೀನಿ.
ಇದು ಮಾಡಿ ನಾವು ಒಂದಿಬ್ಬರು ಎಲೆಕ್ಟ್ರಿಷಿಯನ್ ಕಳಿಸ್ತೀವಿ, ಇವರು ಅವ್ರು ಸೇರಿಕೊಂಡು ಏನು ಪ್ರಾಬ್ಲಮ್ ಇದೆ ಅದನ್ನು ಕ್ಲಿಯರ್ ಮಾಡಿ ನಾನು ಇದು ಮಾಡ್ತೀವಿ. ಅದನ್ನು ಒಂದು ವಾರದಲ್ಲಿ ನಾವು ರಥ ರೆಡಿ ಎಲ್ಲ ನಾನೆಲ್ಲ ಬರ್ಕೊಂಡಿದ್ದೀವಿ, ಆಲ್ರೆಡಿ ತೋರಿಸಿದ್ವಿ.
ಅದೆಲ್ಲ ಬರ್ಕೊಡ್ರಿ, ಮಾಡಿ ಎಲ್ಲ ಬರ್ಕೊಡ್ರಿ.
ಬಸ್ ಲಾಸ್ಟ್ ಬಸ್ ಬಂದು ಹೊರಟೋಗುತ್ತೆ. ಸ್ವಲ್ಪ ಜನ 5:30ಕ್ಕೆ ಬಸ್ಸಲ್ಲಿ ಬರ್ತಾರೆ, ಅದು ಲೇಡೀಸೇ ಬರೋದು ಆ ಟೈಮಲ್ಲಿ. ಬಸ್ಸಲ್ಲಿ ಬಂದು ಪೂಜೆ ಮಾಡ್ಕೊತಾರೆ, ಮತ್ತು ರಿಟರ್ನ್ ಹೋಗೋಕ್ಕೆ ಅವ್ರಿಗೆ ಗಾಡಿಗಳಿರಲ್ಲ. ಅದು ಮೈನ್ ಸಮಸ್ಯೆ ಆಗೋಗಿದೆ ಸರ್. ಬೇರೆಯವ್ರಿಗೂ ಮುಳಬಾಲ್ಗೂ ಅದೇ ಸಮಸ್ಯೆ ಆಗಿದೆ. ಎಷ್ಟೋ
ನನಗೊಂದು ಪ್ರಾಬ್ಲಮ್ ಇದೆ ಗೊತ್ತಾ, ಒಬ್ರು ಹೇಳಿದ ತಕ್ಷಣ ಒಬ್ರು ಹೇಳಿ.
ಒಬ್ಬೊಬ್ರು ಅವ್ರ ನೀವು ಮಾತಾಡಿ.
ಜನಕ್ಕೆ ನಾವು ಮುಳಬಾಲ್ ಅವ್ರ ಲೋಕಲ್ ಅವ್ರನ್ನ ಆಟೋ ಕರೆಸಿ ಕಳಿಸಿ ಎಲ್ಲ ಮಾಡಿದ್ದೀವಿ. ಅದೊಂದು ಪ್ರಾಬ್ಲಮ್ ಆಗಿದೆ.
ನನಗೆ ಹೇಳ್ತಾರೆ ರೆಗ್ಯುಲರ್ ಬಸ್ಸಾ ಬರ್ಕೊಂಡ್ರಿ?
ಹೌದು sir, regular bus sir, regular bus. ಅದು ಲಾಸ್ಟ್ ಅಷ್ಟೇ. ಇಲ್ಲ, 7:30ವರೆಗೂ ಬರೋ 7:30ಗೆ ಬರಬೇಕು.
ಅದು ದೇವಸ್ಥಾನ 7:30 ಕ್ಲೋಸ್ ಆಗೋದಿಲ್ಲ, ದೇವಸ್ಥಾನ ಕ್ಲೋಸ್ ಆಗೋವರೆಗೂ ಬರ್ತಾರೆ. ಇನ್ನೊಂದು ಟ್ರಿಪ್ ಹಾಕಿ 7:30 ಲಾಸ್ಟ್.
ಅಣ್ಣ, ಇದೇ ಬಸ್ನ ಇನ್ನೊಂದು ಟ್ರಿಪ್ ಕಳ್ಸಿದ್ರೆ ಸಾಕು, ಇನ್ನೊಂದು ಸಿಂಗಲ್.
ಹಾಂ, ನಿಮಿಷ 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 ನಿಮಿಷ. ನನ್ನ ಮನಸ್ಸಲ್ಲಿ ಏನಿದೆ ಅಂತ ಒಂದು ಮಾತು ಹೇಳ್ತೀನಿ. ಐತಿಹಾಸಿಕ ಒಂದು ಬರೆದ್ಬಿಟ್ಟು ಒಂದು ಸ್ಟಿಕ್ಕರಿಂಗ್ ಮಾಡಿ ಆ ಕುರುಡುಮಲೆ ಅಂಡ್ ಗರುಡ ದೇವಸ್ಥಾನ, ಸೊ ಏನು ನಮ್ಮ ಐತಿಹಾಸಿಕ ದೇವಸ್ಥಾನ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬಸ್ಸುಗಳು ತಿರುಗಾಡ್ತಾರೆ ಕೆಲಸ. ಅದು ನನಗೆ ಸ್ವಲ್ಪ ಟೈಮ್ ಬೇಕು, ಅದು ನನಗೆ ಸ್ವಲ್ಪ ಟೈಮ್ ಬೇಕು. ಅದು ಆಲ್ರೆಡಿ ನಾನು ಪರ್ಮಿಷನ್ ತೊಗೊಂಡಿದ್ದೀನಿ, ಪರ್ಮಿಷನ್ ತಗೊಂಡು ಕೂಡ ಆಗಿದೆ. ಬಹುಶಃ ಇಲ್ಲ ನನ್ನಂದಾನ ಕೊಡ್ತಾರಾ, ಇಲ್ಲ ಅವ್ರು ಎಷ್ಟು ಕೊಡ್ತಾರೆ ನೋಡ್ಕೊಂಡು ಒಂದು ಬಸ್ಸನ್ನ ಮಾಡಿಫೈ ಮಾಡ್ಕೊಂಡು KSRTC ಹತ್ರ ಮಾತಾಡ್ಕೊಂಡು ಬಸ್ನ ಮಾಡಿಫೈ ಮಾಡಿ ಫುಲ್ ಸ್ಟಿಕ್ಕರ್ ಗೊತ್ತಿರ್ಬೇಕಂತ ಅನ್ಕೊಂತೀನಿ.
ಗೊತ್ತಿದೆ ಸರ್.
ತಿರುಪತಿ ಒಂದು ಬಸ್ ಹೋಗುತ್ತೆ ನೋಡಿ, ಲೋಕಲ್ ಒಂದು ಬಸ್ ಹೋಗುತ್ತಲ್ಲ, ಆ ಥರ ಒಂದು ಬಸ್ ಮಾಡಿ 5 ಕ್ಷೇತ್ರ ಏನಿದೆ ನಮ್ದು ಮುಳಬಾಗಲು ತಾಲೂಕಲ್ಲಿ 5 ಐತಿಹಾಸಿಕ ಕ್ಷೇತ್ರವನ್ನ ಸ್ಟಿಕ್ಕರಿಂಗ್ ಮಾಡಿ ಆ ಬಸ್ ಬರೀ 24 ಗಂಟೆ ಓಡಾಡ್ಲಿಕ್ಕೆ ಒಂದು ವ್ಯವಸ್ಥೆನ ಮಾಡ್ಕೊಡ್ತೀನಿ.
ಲೋಕಲಲ್ಲಿ ಓಡಾಡುತ್ತೆ ಪೂರ್ತಿ.
ಸದ್ಯಕ್ಕೆ ಈ ಜಾತ್ರೆಗೆ ಏನ್ ಬೇಕಾ ಹೇಳಿ ಅದನ್ನ 3-4 ತಿಂಗಳಲ್ಲಿ ಡಿಸೈನ್ ಮಾಡಿ ಅದನ್ನ ಇನಾಗ್ರೇಷನ್ ಮಾಡ್ಕೊಡ್ತೀನಿ. ಅದು ನನ್ನ ಮನಸ್ಸಲ್ಲಿದೆ, ಅದನ್ನ ಆಲ್ರೆಡಿ ಮಾತಾಡಿದ್ದೀನಿ. ಅದಾಗಿದ ತಕ್ಷಣ ಕೂಡಲೇ ಮಾಡ್ಕೊಡ್ತೀನಿ.
ಸರ್, ಈವ್ನಿಂಗ್ ಅಲ್ಲಿ ತನಕ ಈವ್ನಿಂಗ್ 7:30ಗೆ ಒಂದು ಬಸ್ ವ್ಯವಸ್ಥೆ ಮಾಡಿಸ್ತೀನಿ ಸರ್, ಒಂದು ರೂಟು.
ಒಂದು
ಸಿಂಗಲ್ ಎಕ್ಸ್ಟ್ರಾ ಆಪ್ರೇಟ್ ಮಾಡ್ತೀವಿ, ಒಂದು ಸಿಂಗಲ್ ಎಕ್ಸ್ಟ್ರಾ ಆಪ್ರೇಟ್ ಮಾಡಿಸ್ತೀನಿ. 6:30ಗಿದೆ ಇವಾಗ. ಸಿಂಗಲ್ ಎಕ್ಸ್ಟ್ರಾ ಆಪ್ರೇಟ್ ಮಾಡಿದ್ರೆ ಇವ್ರು ಕೇಳಿದ ಟೈಮ್ ಅಡ್ಜಸ್ಟ್ ಆಗುತ್ತೆ.
ಮಾಡ್ಬೇಕು, ಪರ್ಮನೆಂಟ್ ಹಾಕ್ಬಿಡಿ, ಪರ್ಮನೆಂಟ್ ಹಾಕ್ಬಿಡಿ, ಪರ್ಮನೆಂಟ್ ಹಾಕ್ಬಿಡು.
ಇವಾಗ ಇರೋ ಬಸ್ಸನ್ನೇ ಕಂಟಿನ್ಯೂ ಮಾಡ್ತೀವಿ, ಮಾಡಿಸ್ಕೊಡ್ತೀವಿ.
ಹಾಂ, ಈಗ ನಾಳೆಗೆ ಒಂದು ಆಪ್ರೇಟಿಂಗ್ ಓಕೆ ಡನ್ ಆಯ್ತಾ, ಮಾಡ್ಕೊಡ್ತೀನಿ.
ಆಯ್ತು, ಮಾಡಿಸ್ಕೊಡ್ತೀವಿ. ನಾಳೆಯಿಂದನೇ ಮಾಡಿಸ್ತೀವಿ.
ಅದೇ ಜಾತ್ರೆಗೆ KSRTC bus timing ಸ್ವಲ್ಪ ಜಾಸ್ತಿ ಓಡಿಸ್ಬೇಕು, ಎಕ್ಸ್ಟ್ರಾ ಮಾಡಬೇಕು, ಯಾಕಂದ್ರೆ ಜನ ಜಾಸ್ತಿ ಆಗ್ತಾರೆ.
ಆಯ್ತು ಸರ್, ಲಾಸ್ಟ್ ಟೈಮ್ಗಿಂತ ಈ ಸಲ ಸ್ವಲ್ಪ ಎಕ್ಸ್ಟ್ರಾ ಬಸ್ಸಸ್ ಆಪ್ರೇಟ್ ಮಾಡಿಕೊಟ್ಟು. ಹೌದು ಸರ್.
ಸೊ ಅದರಿಂದ KSRTCಗೆ ಏನು ಹಾಕ್ಬೇಕು ಅದು ಹಾಕಿ. ವಿಠಲ್ ಸರ್, ನಿಮ್ಮ ಪಾತ್ರ ಹೇಳು. ರಜೆ ಬೇರೆ ಇದೆ
ಎಲ್ಲರಿಗೂ ನಮಸ್ಕಾರ ಸರ್. ಹಿಂದಿನ ವರ್ಷ ನಮ್ಮ MLA ಸಾಹೇಬರ ಒಂದು ನೇತೃತ್ವದಲ್ಲಿ ಜಾತ್ರೆ ತುಂಬ ಚೆನ್ನಾಗಿ ನಡೆದಿತ್ತು. ಅದೇ ರೀತಿ ಈ ವರ್ಷವೂ ಇನ್ನೂ ಚೆನ್ನಾಗಿ ಈ ಜಾತ್ರೆನ ಒಂದು ಸಕ್ಸಸ್ಫುಲ್ಲಾಗಿ ಮಾಡಬೇಕಂತ ಎಲ್ಲ ಅಂದ್ಕೊಂಡಿದ್ದೀವಿ. ಸೊ ಹಿಂದಿನ ಸಾರಿ ಒಂದು ಪ್ರಾಬ್ಲಮ್ ಆಯ್ತು ಸರ್. ಈ ರಥ ಬೀದಿ ಏನಿದೆ, ರಥೋತ್ಸವ ಹೋಗುತ್ತೆ, ಅದು ಸ್ವಲ್ಪ ರೆಡಿ ಮಾಡಿಕೊಡ್ತೀನಿ ಅಂದಿದ್ರು. ಹಿಂದಿನ ಸಾರಿ ಏನು ರೆಡಿ ಮಾಡಿರಲಿಲ್ಲ, ರೆಡಿಯಾಗಿದೆ ಸರ್. ಅದೇ ರೀತಿ ಯಾವಾಗ ರಥ ಒಮ್ಮೆ ಮೂವ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ sir, up to 1 hour 2 hour ಎಲ್ಲರೂ ಎಳೀತಾರೆ ಸರ್. ಆಮೇಲೆ ಯಾರೂ ಇರಲ್ಲ ಸರ್. ಆಮೇಲೆ ಲಾಸ್ಟ್ ಮೂಮೆಂಟು ಪೊಲೀಸರೇ ಎಳೆದು ಲಾಸ್ಟ್ ಪ್ಲೇಸಿಗೆ ತಂದು ನಿಲ್ಲಿಸಿದ್ದೀವಿ ಸರ್. ಸೊ ಆ ರೀತಿ ಆಗಬಾರ್ದು ಅನ್ನೋದು ಒಂದು ನಮ್ಮಿಂದ. ಈ ಪಾರ್ಕಿಂಗ್ ವ್ಯವಸ್ಥೆಗೆ ಎಲ್ಲ ಪ್ಲೇಸ್ ಎಲ್ಲ ಇತ್ತು ಸರ್.
ಅಲ್ಲ, ತೊಂದರೆ ಆಗಿತ್ತಾ ಲಾಸ್ಟ್ ಟೈಮು? ಅದೇ ಕಂಟಿನ್ಯೂ ಮಾಡೋದು.
ಎಸ್ ಸರ್, ಹಿಂದಿನ ವರ್ಷ ಏನೋ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ ಸರ್, ಅದೇ ರೀತಿಯೂ ಈ ವರ್ಷ ಮಾಡ್ತೀವಿ ಸರ್. ಸೊ ಅದಕ್ಕೆ ಎಲ್ಲ ಪಬ್ಲಿಕ್ಕು ನಮಗೆ ಸಪೋರ್ಟ್ ಮಾಡಿದರೆ ಸಾಕು ಸರ್. ನಾವು ಜಾತ್ರೆನ ಚೆನ್ನಾಗಿ ನಡೆಸಿಕೊಡ್ತೀವಿ ಸರ್. ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ.
ಲಾಸ್ಟ್ ಟೈಮ್ ಎಷ್ಟು ಕಳ್ತನ ಆಗಿತ್ತು ಚೈನ್ಸು, ಫೋನ್ಸು?
ಒಂದೂ ಇಲ್ಲ ಸರ್, ಒಂದೂ ಇಲ್ಲ ಸರ್. ಸರ್ ಬಿಡ್ತೀವಿ, ಹಿಂದಿನ ವರ್ಷನೂ ಬಿಟ್ಟಿದ್ದೀವಿ, ಈ ವರ್ಷನೂ ಬಿಡ್ತೀವಿ.